ಬೆಲ್ಲದವ್ರ ನಿಮ್ಮ ಹೆಸರಿನಲ್ಲಿ ಮಾತ್ರ ಬೆಲ್ಲ ಇರಬಾರ್ದು ನಿಮ್ಮ ಮಾತುಗಳಲ್ಲಿ ಕೂಡ ಬೆಲ್ಲ ಇರಬೇಕು ಧರ್ಮಗಳಿಗೆ ಗುರುಗಳಿಗೆ ವಿಷಯವನ್ನ ಇಕ್ಕುವಂತ ಒಂದು ಕೆಟ್ಟ ಸಂಪ್ರದಾಯವನ್ನ ನೀನು ಇರುವಂತಹ ಸೂಪಿ ಸಂತರು ಮತ್ತು ಶರಣರು ನಮ್ಮ ಕಷ್ಟ ಬೆಲ್ಲದವರು ತಮ್ಮ ಬೆಂಬಲಿಗರು ಅದರಲ್ಲೂ ಮುಸ್ಲಿಂ ಯುವಕರು ಅಂತ ಹೇಳ್ತಾರವ್ರು ಇವ್ರ ಉದ್ದೇಶ ವಿಷಪ್ರಾಶನ ಮಾಡಿಸುವ ಮೂಲಕ ಪಂಚಮಸಾಲಿ ಹೋರಾಟಕ್ಕೆ ಹಿನ್ನಡೆ ಮಾಡುವುದು ಸರಕಾರ ಹಾಗೂ ಮುತ್ತಿಗೆ ಮುಖ್ಯಮಂತ್ರಿಗಳ ಇರಾದೆ ಇದೆ ಪಂಚಮಸಾಲಿ ಸಮಾಜ ಚೆನ್ನಮ್ಮನ ಪ್ರತೀಕವಾದ್ರೆ ಮತ ಸಮಾಜ ಸಂಗೊಳ್ಳಿ ರಾಯನ ಪ್ರತೀಕ ತಾಯಿ ಮಕ್ಕಳ ಬಾಂಧವ್ಯ ಈ ಬಾಂಧವ್ಯಕ್ಕೆ ಹುಳಿ ಒಂದು ಪ್ರಯತ್ನ ಅಲ್ಲದೆ ಧಾರವಾಡ ಹುಬ್ಳಿ ಹೋರಾಡ್ತಾರ ಯತ್ನಾಳ್ವರು ರಾಯಭಾರಿ ಏನು ನಮಗೆ ಬೇಕಾಗಿಲ್ಲ ನಮಗೆ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಹೊಣೆಗಾರ ಹೊಣೆಗಾರರನ್ನಾಗಿ ಮಾಡುವಂತ ಪ್ರವಾಸ ವಿಜಯಾನಂದ ಕಾಶ್ಯಪ್ಪನವರ ಹೆಸರನ್ನು ಬಳಸಿಕೊಳ್ಳುವ ಮೂಲಕ ಸರ್ಕಾರ ಮತ್ತು ಸಿದ್ದರಾಮಯ್ಯನವರ ಹೆಸರನ್ನು ಅನವಶ್ಯಕವಾಗಿ ಎಳೆದಿತ್ತು ಎಂದು ವಿನಾಕಾರಣ ಆರೋಪ ಮಾಡಿದರೆ ಇವತ್ತಿನ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಒಂದು ಪತ್ರಿಕಾಗೋಷ್ಠಿಗೆ ಮಾಧ್ಯಮದ ಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಅದೇ ರೀತಿ ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಹುಣಗುನ್ ತಾಲೂಕ ಹಿಂದುಳಿದ ವರ್ಗದ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವಿಜಯ ಗದ್ದಿಕೇರಿ ಸರ್ ಅವರಿಗೆ ಸ್ವಾಗತವನ್ನು ಕೋರ್ತಾಯಿದ್ದೇನೆ ಎಲ್ಲರಿಗೂ ನಮಸ್ಕಾರ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಡನೆ ಉಪಸ್ಥಿತರಿರುವಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳೇ ನಮ್ಮೆಲ್ಲರ ಆಹ್ವಾನವನ್ನು ಮನ್ನಿಸಿ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ವರದಿಯನ್ನು ಮಾಡಲಿರುವ ಎಲ್ಲ ದೃಶ್ಯ ಮಾಧ್ಯಮದ ಹಾಗೂ ಮುದ್ರಣ ಮಾಧ್ಯಮದ ಸ್ನೇಹಿತರೆ ಏನಿಲ್ಲ ರಾಜಕೀಯ ವಿದ್ಯಮಾನಗಳನ್ನು ಕಳೆದ ಹಲವಾರು ದಿವಸಗಳಿಂದ ಗಮನಿಸಕತ್ತಿದಾಗ ಒಂದು ಕನ್ನಡದಲ್ಲಿ ಗಾದೆ ಮಾತು ಬರುತ್ತೆ ಅನಿಷ್ಟಕ್ಕೆಲ್ಲ ಶನೀಶ್ವರನ ಕಾರಣ ಅಂತ ಯಾವುದೇ ಒಂದು ಅವಘಡಗಳು ಸಂಭವಿಸಿದರೆ ಯಾರನ್ನೋ ಒಬ್ಬರನ್ನು ದೃಷ್ಟಿ ಮಾಡಿ ಅವ್ರ ಬಗ್ಗೆ ಅಪವಾದ ಮಾಡುವಂಥ ಒಂದು ಪ್ರವೃತ್ತಿಯನ್ನು ರಾಜಕಾರಣದಲ್ಲಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಕೆಲವು ದೂರೀಣರು ಮಾಡಕತ್ತಾರೆ ಅವರ ಗುರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರನ್ನು ಗುರಿಯಾಗಿಸಿ ಇಟ್ಕೊಂಡು ಒಬ್ಬ ಹಿಂದುಳಿದ ವರ್ಗದ ನಾಯಕ ಮುಖ್ಯಮಂತ್ರಿಯಾಗಿ ಬಹುದಿನಗಳ ಕಾಲ ಇದ್ದದ್ದನ್ನು ಅರಗಿಸಿಕೊಳ್ಳಾರ್ದ ಕಪೋಲ ಕಲ್ಪಿತ ಅಪವಾದಗಳನ್ನು ಮಾಡಕತ್ತಾರೆ ಈ ಎಲ್ಲ ಅಪವಾದಗಳಿಗೆ ನಿನ್ನೆನೇ ಉತ್ತರ ಸಿಕ್ಕೈತೆ ಈ ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಾಂಗ ಬಲಿಷ್ಠವಾಗೈತಿ ನ್ಯಾಯಾಂಗ ಪಾರದರ್ಶಕವಾಗೈತಿ ಅನ್ನೋ ಒಂದು ದೃಷ್ಟಿಯಿಂದ ಸರ್ವೋಚ್ಚ ನ್ಯಾಯ ನ್ಯಾಯಾಲಯದಲ್ಲಿ ಈಗೇನು ಅವರು ಬಿ ಜೆ ಪಿಯವರು ಒಂದು ಕಪೋಲ ಕಲ್ಪಿತ ಆರೋಪ ಮಾಡಿದರು ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳನ್ನು ಸಿಲುಕಿಸಿ ಅವ್ರನ್ನ ಅಧಿಕಾರದಿಂದ ಪದಚ್ಯುತಿಗೊಳಿಸ್ಬೇಕನ್ನುವಂಥ ಒಂದು ಹುನ್ನಾರ ಮಾಡಿದರು ಅ ಸತ್ಯಮೇವ ಜಯತೆ ಅನ್ನುವಂಥ ತತ್ವದಲ್ಲಿ ನಂಬಿಕೆ ಇಟ್ಟಂಥ ಸಿದ್ದರಾಮಯ್ಯನವರಿಗೆ ನ್ಯಾಯಾಲಯದಲ್ಲಿ ಜಯ ಸಿಕ್ತು ರಾಜಕಾರಣದಲ್ಲಿ ಅತ್ಯಂತ ಪಾರದರ್ಶಕವಾಗಿದ್ದುಕೊಂಡು ತಮ್ಮ ಅವರ ಪತ್ನಿ ಯಾರು ಅಂತ ಸಹಿತ ಸಾರ್ವಜನಿಕವಾಗಿ ಅವರೆಂದು ಬಂದಿದ್ದಲ್ಲ ಅವರ ಪತ್ನಿಯವರು ಅಂಥವ್ರನ್ನ ಕೂಡ ರಾಜಕೀಯವಾಗಿ ಬೀದಿಗೆ ತಂದು ನಿಲ್ಲಿಸಿದರು ಬಿ ಜೆ ಪಿಯವರು ನಿರಾಧಾರ ಆರೋಪ ಆ ನಿರಾಧಾರ ಆರೋಪಗಳಿಗೆ ನಿನ್ನೆ ಉತ್ತರ ಸಿಕ್ತು ಈ ದೇಶದಲ್ಲಿ ನ್ಯಾಯ ಸತ್ತಿಲ್ಲ ಅನ್ನುವಂಥ ಒಂದು ಉದಾಹರಣೆ ನಿನ್ನೆ ಸಿಕ್ತು ನಮಗೆ ನ್ಯಾಯಮೂರ್ತಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿಯವರು ಹಾಗೂ ಇನ್ನೋರ್ವ ನ್ಯಾಯಮೂರ್ತಿಗಳ ದ್ವಿಸದಸ್ಯ ಪೀಠ ಬರೀ ಸಿದ್ದರಾಮಯ್ಯ ಮತ್ತು ಭೈರತಿ ಸುರೇಶ್ ಮತ್ತು ಸಿದ್ದರಾಮಯ್ಯನವರ ಧರ್ಮಪತ್ನಿ ನಿರಪರಾಧಿಗಳಂತಷ್ಟೇ ಹೇಳಿಲ್ಲದು ಮತ್ತೊಂದು ಮಾತನ್ನು ಮಿತ್ರರು ಗಮನಿಸಬೇಕು ಸಾಂವಿಧಾನಿಕ ಸ ಸಂಸ್ಥೆಗಳಾದಂಥ ಇ ಡಿ ಸಿ ಬಿ ಐ ಮತ್ತು ಐ ಟಿಗಳನ್ನು ನೇರವಾಗಿ ಪ್ರಶ್ನೆ ಮಾಡಿತ್ತು ಸರ್ವೋಚ್ಚ ನ್ಯಾಯಾಲಯ ಮತದಾರರ ಮಧ್ಯದಲ್ಲಿ ಮಾತ್ರ ರಾಜಕಾರಣ ಇರಲಿ ಸ್ವಾಯತ್ತ ಸಂಸ್ಥೆಗಳು ನೀವು ಸಾಂವಿಧಾನಿಕ ಸಂಸ್ಥೆಗಳಲ್ಲಿ ರಾಜಕಾರಣ ನುಸುಳಬಾರ್ದು ಅನ್ನುವಂಥ ಉದ್ದೇಶದಿಂದ ಐ ಡಿಯ ಇಡಿಗೆ ಛೀಮಾರಿ ಹಾಕಿದರು ಇಡಿಯ ಕಾರ್ಯಕಲಾಪಗಳ ಬಗ್ಗೆ ಛೀಮಾರಿ ಹಾಕಿ ನೀವು ದುರುದ್ದೇಶಪೂರಿತವಾಗಿ ರಾಜಕಾರಣ ಮಾಡ್ತಾ ಇದ್ದೀರಂತ ಹೇಳಿದ್ದು ಈ ದೇಶದ ಒಂದು ವ್ಯವಸ್ಥೆಗೆ ಹಿಡಿದಂಥ ಕೈಗನ್ನಡಿ ಸಾಂವಿಧಾನಿಕ ಸಂಸ್ಥೆಗಳನ್ನ ದುರ್ಬಲಗೊಳಿಸುವುದು ಒಂದೇ ಪ್ರಜಾಪ್ರಭುತ್ವದ ಕತ್ತನ್ನು ಹಿಸುಕುವುದು ಒಂದೇ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ ಅಂತಂದರೆ ಸಾಂವಿಧಾನಿಕ ಸಂಸ್ಥೆಗಳ ಸ್ವ ಅವರಿಗೆ ಸ್ವಾಯತ್ತತೆ ಸಿಗಲಿಲ್ಲ ಅಂತಂದರೆ ಅತ್ಯಂತ ಕಷ್ಟದಾಯಕ ಪರಿಸ್ಥಿತಿಗೆ ಭಾರತ ಹೋಗುತ್ತೆ ಇಲ್ಲಿ ಯಾರದೇ ವೈಭವೀಕರಣ ಮಾಡಕತ್ತಿಲ್ಲ ಸಿದ್ದರಾಮಯ್ಯನವರ ಬಗ್ಗೆ ಅಥವಾ ಮತ್ತೊಬ್ಬರ ಬಗ್ಗೆ ವೈಭವೀಕರಣ ಮಾಡಕತ್ತಿಲ್ಲ ಆದರೆ ಒಂದು ಪ್ರತಿಪಕ್ಷವಾಗಿ ವಿರೋಧ ಪಕ್ಷವಾಗಿ ಬಿ ಜೆ ಪಿ ಬರೀ ನಿರಾಧಾರ ಆರೋಪಗಳನ್ನು ಯಾಕೆ ಮಾಡೋಕತ್ತೈತಿ ಯಾಕೆ ಈ ಹಿಂದುಳಿದವ್ರ ಬಗ್ಗೆ ಅವರಿಗೆ ಈ ರೀತಿ ಪೂರ್ವಾಗ್ರಹ ಅನ್ನೋದನ್ನು ನಾವಿಲ್ಲಿ ಪ್ರಶ್ನೆ ಮಾಡೋಕ್ಕಾಗೈತೆ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡ್ಬೋದು ಈಗ ಕೆಲವೊಂದು ಧಾರ್ಮಿಕ ವಿಷಯಗಳಿಗೆ ಬರೋಣ ನಾನು ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ ತಮಗೆಲ್ಲ ಮಿತ್ರರಿಗೆ ಅದರ ಒಂದು ವಿಷಯ ಗಮನಕ್ಕೈತೆ ಅಂತ ನಾನು ತಿಳ್ಕೊಂಡೇನೆ ಕಳೆದ ಬಾರಿ ಇಲೆಕ್ಷನದಲ್ಲಿ ಕಳೆದ ಬಾರಿ ಚುನಾವಣಾ ಹೊತ್ತಿನಲ್ಲಿ ಯಶಸ್ವಿಯಾಗಿ ಸರ್ಕಾರವನ್ನು ಮುನ್ನಡೆಸಿದ್ದಂಥ ಸಿದ್ದರಾಮಯ್ಯನವರ ಮುಂದೆ ಒಂದು ಧಾರ್ಮಿಕ ಘಟನೆ ಒಂದು ಅಂಶ ಮುನ್ನೆಲೆಗೆ ಬಂತು ವೀರಶೈವ ಲಿಂಗಾಯತ ಅನ್ನುವಂಥ ಎರಡು ಇವು ಎರಡೂ ವಿಭಿನ್ನ ಸಿದ್ಧಾಂತಗಳಂಥ ಸೈದ್ಧಾಂತಿಕ ವಿಷಯಗಳು ಧಾರ್ಮಿಕ ಸೈದ್ಧಾಂತಿಕ ವಿಷಯಗಳು ಲಿಂಗಾಯತಕ್ಕೆ ಲಿಂಗಾಯತ ಪ್ರತ್ಯೇಕ ಧರ್ಮ ಆಗಕ್ಕೆ ಅರ್ಹ ಐತಿ ಅದರಲ್ಲಿ ವಚನ ಸಂಪತ್ತು ವಚನ ಸಾಹಿತ್ಯ ಐತಿ ಒಂದು ಧರ್ಮವಾಗಲು ಇರುವಂಥ ಎಲ್ಲ ಅರ್ಹತೆಗಳು ಲಿಂಗಾಯತ ಕೈತಿ ಅಂತ ಲಿಂಗಾಯತ ಮುಖಂಡರು ತಾವೇ ತಾವಾಗಿ ಬಂದರು ತಾವೇ ತಾವಾಗಿ ಬಂದಾಗ ನೈಜ ಬಸವಣ್ಣನ ಅನುಯಾಯಿಯಾಗಿದ್ದಂಥ ಸಿದ್ದರಾಮಯ್ಯನವರು ಅವರ ಒಂದು ವಾದವನ್ನು ಒಪ್ಪಿದರು ಮತ್ತು ಲಿಂಗಾಯತ ಅನ್ನೋದು ಪ್ರತ್ಯೇಕ ಧರ್ಮ ಆಗಲಿಕ್ಕೆ ಅಡ್ಡಿ ಇಲ್ಲ ಅನ್ನುವಂಥ ಮಾತನ್ನು ಮಾಡಿ ಶಿಫಾರಸ್ಸು ಮಾಡಿದರು ಅದರಿಂದ ಏನಾಯಿತು ಯಾವುದನ್ನ ಒಂದು ಕ್ರಾಂತಿಕಾರಿಕ ನಿರ್ಧಾರ ಸಿದ್ದರಾಮಯ್ಯ ತಗೊಂಡಿದ್ರು ಆ ಕ್ರಾಂತಿಕ ನಿರ್ಧಾರದಿಂದ ಎಲ್ಲರ ದೃಷ್ಟಿಯಲ್ಲಿ ಅವರು ಖಳನಾಯಕರಾದರು ಧರ್ಮ ವಿಭಜಕರಾದರು ಎರಡು ಧರ್ಮಗಳನ್ನು ಒಡಿತರ ಧರ್ಮ ವಿಭಜ ವಿಭಜಕ ಸಿದ್ದರಾಮಯ್ಯ ಅನ್ನುವಂಥ ಒಂದು ಕಳಂಕವನ್ನು ಹೊತ್ಕೊಂಡ್ರು ಇದು ಕೂಡ ವ್ಯವಸ್ಥಿತ ಹುನ್ನಾರ ಆಗಿತ್ತು ವ್ಯವಸ್ಥಿತ ಹುನ್ನಾರದಿಂದ ಪಕ್ಷ ಕೂಡ ಕಳ್ಕೊಂತು ಸಿದ್ದರಾಮಯ್ಯನವ್ರಿಗೂ ವೈಯಕ್ತಿಕ ಒಂದು ತೇಜೋವಧಿ ಆಯಿತು ಇದೆಲ್ಲ ಇದರ ಹಿಂದಿರುವಂಥ ಶಕ್ತಿಗಳು ಯಾವುವು ಹಿಂದುಳಿದ ವರ್ಗಗಳ ನಾಯಕನಿಗಿರುವಂಥ ತೇಜೋದೆ ಮಾಡುವಂಥ ಹುನ್ನಾರ ಇದು ಇವತ್ತು ಮತ್ತೊಂದು ಪ್ರಸಂಗಕ್ಕೆ ನಾವಿಲ್ಲಿ ಪ್ರಸ್ತುತವಾಗಿ ಆಲೋಚನೆ ಮಾಡಿದಾಗ ಸಾಂವಿಧಾನಿಕವಾಗಿ ಯಾವುದೇ ಸಮುದಾಯಕ್ಕೆ ಮೀಸಲಾತಿ ಪಡೆಯುವಂಥ ಹಕ್ಕೈತಿ ಮೀಸಲಾತಿಗೋಸ್ಕರ ಹೋರಾಟ ಮಾಡುವಂಥ ಹಕ್ಕೈತಿ ಆ ದಿಸೆಯಲ್ಲಿ ಹಾಲು ಮತದವರು ಎಷ್ಟಿಗೆ ಹೋರಾಟ ಮಾಡಕತ್ತಾರೆ ಪಂಚಮಸಾಲೆಗಳು ಟು ಎಕ್ ಹೋರಾಟ ಮಾಡಿದರು ಮಾದಿಗ ಸಮುದಾಯ ಕೂಡ ಇವತ್ತು ಒಳ ಮೀಸಲಾತಿಗಾಗಿ ಹೋರಾಟ ಮಾಡಕತ್ತೈತಿ ಇತರೆ ಎಲ್ಲ ಸಮುದಾಯಗಳು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯ ಮೀಸಲಾತಿ ಹೆಚ್ಚಳಕ್ಕೆ ಹೋರಾಡಕತ್ತೈತಿ ಯಾವುದನ್ನು ನಾವು ವೈಯಕ್ತಿಕವಾಗಿ ವಿರೋಧಿಸುವುದಿಲ್ಲ ಯಾಕಂದರೆ ಎಲ್ಲ ಸಮುದಾಯಗಳಿಗೂ ಅವರವ್ರ ಹಕ್ಕು ಮೀಸಲಾತಿಯನ್ನು ಕೇಳುವುದು ಅವರ ಹಕ್ಕು ಆ ಒಂದು ದೃಷ್ಟಿಯಲ್ಲಿ ಪಂಚಮಸಾಲಿ ಸಮುದಾಯ ಕೂಡ ಮೀಸಲಾತಿಗಾಗಿ ಹೋರಾಟ ಮಾಡೋಕತ್ತೈತಿ ಪಂಚಮಸಾಲಿ ಸಮುದಾಯದ ಹೋರಾಟದಲ್ಲಿ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಆ ಸಮುದಾಯದಲ್ಲಿರ್ಬೋದು ಮತ್ತೊಂದು ಸಮುದಾಯದ ಹೋರಾಟದ ಬಗ್ಗೆ ನಮಗೆ ಯಾವಾಗಲೂ ಗೌರವ ಐತೆ ಎಲ್ಲ ಸಮುದಾಯಗಳಂತೆ ಪಂಚಮಸಾಲಿ ಸಮುದಾಯಕ್ಕೂ ಕೂಡ ಅದರ ಅರ್ಹತೆ ಇದ್ದಲ್ಲಿ ಅದು ಹಿಂದೂದ ವರ್ಗ ಆಗಲು ಅರ್ಹತೆ ಇದ್ದಲ್ಲಿ ಅದು ಸಾಂವಿಧಾನಿಕವಾಗಿ ಪಡೆಯಲಿ ಅದರ ಬಗ್ಗೆ ಏನು ಅಬ್ಜೆಕ್ಷನ್ ಇಲ್ಲ ಅದು ಕೂಡ ನಮ್ಮ ಸಹೋದರ ಸಮಾಜ ಆರ ಸಮುದಾಯದ ಹೋರಾಟದಲ್ಲಿ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ರಾಜಕಾರಣದಲ್ಲಿ ಆಯಿತು ಅಥವಾ ಆ ಪೀಠದ ಒಂದು ಪೀಠಾಧಿಪತಿಗಳ ಮಧ್ಯದಲ್ಲಿ ಆಯಿತು ಅದು ಎರಡನೇದು ಆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಲ್ಲಿ ಪಂಚಮಸಾಲಿ ಸಮಾಜದ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನವನ್ನು ಸಿದ್ದರಾಮಯ್ಯ ಮಾಡ್ತಾರೆ ಅನ್ನೋದು ಯಾವ ಆಧಾರದ ಮೇಲೆ ಇವರು ಆರೋಪ ಮಾಡಕತ್ತ ಸಿದ್ದರಾಮಯ್ಯವ್ರಿಗೆ ಆಗಬೇಕಾಗಿದ್ದೇನು ಸಾಂವಿಧಾನಿಕವಾಗಿ ಮೀಸಲಾತಿ ಹೆಚ್ಚಳ ಎಷ್ಟಿತ್ತೋ ಅಷ್ಟೆಲ್ಲ ಮೀಸಲಾತಿ ಕೊಡಲಿಕ್ಕೆ ಸರ್ಕಾರ ಕೂಡ ಬದ್ಧೈತಿ ಸಿದ್ದರಾಮಯ್ಯವ್ರು ಕೂಡ ಬದ್ಧರಿದ್ದಾಗ ಇದ್ದಾಗ ನಿನ್ನೆ ತಾವು ಗಮನಿಸಿರ್ಬೋದು ಈ ಹಿಂದೆ ಕೂಡ ಸಿ ಸಿ ಪಾಟೀಲರು ಮತ್ತು ಬೆಲ್ಲದವರು ಹೇಳಿಕೆಗಳನ್ನು ಕೊಟ್ಟರು ವೈಯಕ್ತಿಕವಾಗಿ ತಮ್ಮ ಸಮುದಾಯದ ಹೋರಾಟದಲ್ಲಿ ಯಾರ್ಯಾರ ಜೊತೆ ಭಿನ್ನಾಭಿಪ್ರಾಯತೆ ಅವ್ರ ಬಗ್ಗೆ ವೈಯಕ್ತಿಕವಾಗಿ ಮಾತಾಡಲಿ ಅದು ನಮಗೆ ಸಂಬಂಧಪಡುವಂಥ ವಿಷಯ ಆರ್ ಸಿದ್ದರಾಮಯ್ಯನವ್ರನ್ನ ಹೊಣೆಗಾರಿಕೆ ಯಾಕೆ ಮಾಡ್ತಾರೆ ಇವರು ನೀನು ತಾವು ಗಮನಿಸಿರ್ಬೋದು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಬೆಲ್ಲದವರು ಒಂದು ಹೇಳಿಕೆ ಕೊಡ್ತಾರೆ ಸ್ವಾಮೀಜಿಗಳ ಮಧ್ಯೆ ಮತ್ತು ಆ ಸಮಾಜದ ನಾಯಕರ ಮಧ್ಯೆ ಇರುವಂಥ ಒಂದು ಸೈದ್ಧಾಂತಿಕ ಡಿಫ್ರೆನ್ಸಸ್ ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋಕ್ಕೆ ಹೋಗೋದಿಲ್ಲ ಆದರೆ ಸ್ವಾಮೀಜಿಗಳಿಗೆ ವಿಷಪ್ರಾಶನ ಮಾಡಲು ಪ್ರಯತ್ನಿಸಿದರು ತಮ್ಮವರ ಮೂಲಕ ವಿಷಪ್ರಾಶನ ಮಾಡಿಸಲು ಒಬ್ಬರ ರಾಜಕೀಯ ನಾಯಕ ಪ್ರಯತ್ನಿಸ್ತಾರ ಅಂಥೇಳಿ ಆರೋಪ ಮಾಡ್ತಾರಲ್ಲ ಬೆಲ್ಲದವ್ರಿಗೆ ನಾ ಕೇಳೋಕೆ ಇಷ್ಟಪಡ್ತೀನಿ ಬೆಲ್ಲದವರ ನಿಮ್ಮ ಹೆಸರಿನಲ್ಲಿ ಮಾತ್ರ ಬೆಲ್ಲ ಇರಬಾರ್ದು ನಿಮ್ಮ ಮಾತುಗಳಲ್ಲಿ ಕೂಡ ಬೆಲ್ಲ ಇರಬೇಕು ಬೆಲ್ಲದವ್ರ ಬಾಯಲ್ಲಿ ವಿಷದ ಮಾತುಗಳು ಬರಬಾರ್ದು ನಾವು ಬಸವಣ್ಣನ ಐಕ್ಯ ಭೂಮಿ ತಪೋಭೂಮಿಯಲ್ಲಿರುವಂಥ ಹುಣಗುಂದ್ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟವರು ನಾ ಎಲ್ಲ ಪಕ್ಷಗಳಲ್ಲೂ ಹೇಳ್ತೀನಿ ನಮ್ಮದಷ್ಟೇ ಅಲ್ಲ ಕಾಂಗ್ರೆಸ್ ಪಕ್ಷ ಆಗಲಿ ಬಿ ಜೆ ಪಿ ಪಕ್ಷ ಆಗಲಿ ಇನ್ನೊಂದು ಪಕ್ಷ ಆಗಲಿ ಒಬ್ಬ ಧರ್ಮಗಳಿಗೆ ಗುರುಗಳಿಗೆ ವಿಷಯವನ್ನು ಇಕ್ಕುವಂಥ ಒಂದು ಕೆಟ್ಟ ಸಂಪ್ರದಾಯವನ್ನು ಇಲ್ಲಿರುವಂಥ ಸೂಪಿ ಸಂತರು ಮತ್ತು ಶರಣರು ನಮಗೆ ಕಲಿಸಿಲ್ಲ ಒಬ್ಬ ಪೂಜ್ಯರನ್ನು ಪೂಜ್ಯರ ಜೊತೆ ಭಿನ್ನಾಭಿಪ್ರಾಯಗಳು ಸಾಕಷ್ಟು ಇರ್ಬೋದು ಎಲ್ಲ ಸಮಾಜಗಳಲ್ಲೂ ಭಿನ್ನಾಭಿಪ್ರಾಯಗಳದಾವೆ ದೊಡ್ಡ ದೊಡ್ಡ ಸಮಾಜದವ್ರು ಒಂದೇ ವೇದಿಕೆಯಲ್ಲಿ ನಿನ್ನೆ ಮೊನ್ನೆ ಕುಂತಿದ್ದೂ ನೋಡಿವಿ ನಾವು ಭಕ್ತರ ಕುಂದ್ರಿಸ್ಯಾರ ಜಗದ್ಗುರುಗಳ ಮಧ್ಯದಲ್ಲೇ ಭಿನ್ನಾಭಿಪ್ರಾಯಗಳು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತಾವೆ ಅಂಥ ಹೊತ್ತಿನಲ್ಲಿ ಆ ಆರೋಪ ಮಾಡುವಾಗ ಮತ್ತೊಂದು ತಪ್ಪಿದ್ರು ಬೆಲ್ಲದವರು ತಮ್ಮ ಬೆಂಬಲಿಗರು ಅದರಲ್ಲೂ ಮುಸ್ಲಿಂ ಯುವಕರು ಅಂತ ಅವರು ಇವ್ರ ಉದ್ದೇಶ ಏನು ಬೆಲ್ಲದವ್ರ ಉದ್ದೇಶ ಏನೈತಿ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ಕೊಡಿಸುವಂಥ ಉದ್ದೇಶ ಅಷ್ಟೇ ಇಟ್ಕೋಬೇಕು ಬೆಲ್ಲದವರು ಕೋಮು ಸಾಮರಸ್ಯ ಪಂಚಮಸಾಲಿ ಹೋರಾಟದಲ್ಲಿ ರಾಜಕೀಯ ತಂದು ಕೋಮು ಸಾಮರಸ್ಯವನ್ನು ಹದಗಡಿಸುವಂಥ ಪ್ರಯತ್ನವನ್ನು ಬೆಲ್ಲದವರು ಮಾಡಬಾರ್ದು ಏನದು ಮುಸ್ಲಿಂ ಯುವಕರು ಅಂದ್ರೆ ಏನೋರು ಕಳ್ಳಾರ ಏನು ಹೊಡ್ಯಾರ ಅಥವಾ ಸಿ ಸಿ ಟಿ ಏನು ರಿಪೇರ್ ಮಾಡೋಕೆ ಮುಸ್ಲಿಮರು ಯಾರೂ ಹೋಗಬಾರ್ದ ಯಾಕಂದ್ರೆ ಹಿನ್ನೆಲೆಯೇ ಅಂಥದೈತಿ ಬಿ ಜೆ ಪಿಯವ್ರದು ಮುಸ್ಲಿಮರು ಕಲ್ಲಂಗಡಿ ಮಾಡಬಾರ್ದು ಮುಸ್ಲಿಮರು ದೇವಸ್ಥಾನದ ಮುಂದೆ ವ್ಯಾಪಾರ ಮಾಡಬಾರ್ದು ಅವರು ಈ ದೇಶದ ಪ್ರಜೆಗಳಲ್ಲ ಅವರ ದೃಷ್ಟಿಯೊಳಗೆ ಅಂಥ ಹೊತ್ತಿನಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಬೆಲ್ಲದವರು ಮುಸ್ಲಿಂ ಯುವಕರಿಂದ ವಿಷಪ್ರಾಶನ ಪ್ರಯತ್ನ ಮಾಡಿದರು ಅಂತ ಆರೋಪ ಮಾಡ್ತಾರಲ್ಲ ಅದರ ಜೊತೆ ಮತ್ತೇನಂತಾರೆ ಸಮಾಜದ ಶ್ರೀಗಳಿಗೆ ವಿಷಪ್ರಾಶನ ಮಾಡಿಸುವ ಮೂಲಕ ಪಂಚಮಸಾಲಿ ಹೋರಾಟಕ್ಕೆ ಹಿನ್ನಡೆ ಮಾಡುವುದು ಸರಕಾರ ಹಾಗೂ ಮುತ್ತಿಗೆ ಮುಖ್ಯಮಂತ್ರಿಗಳ ಇರಾದೆ ಇದೆ ಅಂತ ಹೇಳ್ತಾರೆ ಪತ್ರಿಕೆಗಳಲ್ಲಿ ನೋಡಿರಿ ನೀವು ನಾವು ನಿರಾಧಾರ ಆರೋಪ ಮಾಡೋಕ್ಕಿಲ್ಲ ಇದರ ಉದ್ದೇಶ ಏನು ಏನು ಸಿದ್ದರಾಮಯ್ಯನವ್ರನ್ನ ಒಂದು ಸಮಾಜದ ವಿರುದ್ಧ ಎತ್ತು ಕಟ್ಟದ ಕಿತ್ತೂರು ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣನ ಬಾಂಧವ್ಯ ಇರುವಂಥ ಸಮಾಜ ದೇಶದ್ರೋಹದ ಸಮಾಜಗಳಲ್ಲ ಸಿದ್ದರಾಮಯ್ಯನವರು ಹಾಲುಮತ ಸಮುದಾಯಕ್ಕೆ ಸೇರಿದವರಿದ್ರು ಕೂಡ ಎಲ್ಲರಿಗೂ ಬೇಕಾದವರು ಪಂಚಮಶಾಲಿ ಸಮಾಜ ಚೆನ್ನಮ್ಮನ ಪ್ರತೀಕವಾದರೆ ಹಾಲುಮತ ಸಮಾಜ ಸಂಗೊಳ್ಳಿ ರಾಯಣ್ಣನ ಪ್ರತೀಕ ತಾಯಿ ಮಕ್ಕಳ ಬಾಂಧವ್ಯ ಈ ಬಾಂಧವ್ಯಕ್ಕೆ ಹುಳಿ ಹಿಂಡು ಪ್ರಯತ್ನ ಅಲ್ಲಿ ಧಾರವಾಡ ಹುಬ್ಬಳ್ಳಿ ಒಳಗೆ ಮಾಡಿಕೊಡ್ರಿ ಯಾಕಂದ್ರೆ ಧಾರವಾಡ ಹುಬ್ಬಳ್ಳಿ ಎಲ್ಲ ಕೋಮುಸ ಕೋಮುಸವಾದಿದ್ದಂಥ ಸಿದ್ಧಾರ್ಹದು ಮ ಮೂರು ಸಾವಿರ ಮಟ್ಟದ ಹಿನ್ನೆಲೆಯನ್ನು ಬಿ ಜೆ ಪಿ ಹುಬ್ಬಳ್ಳಿ ಧಾರವಾಡ ಹದಿಗೆಡಿಸಿರಿ ಆ ಹದಿಗೆಡಿಸೋ ಪ್ರಯತ್ನ ನಮ್ಮ ಹುಣಗುನ್ ಮತ್ತೆ ಕ್ಷೇತ್ರದಲ್ಲಿ ಮಾಡೋಕ್ಕೆ ಬರಬಾರ್ರಿ ಬೆಲ್ಲದವ್ರು ನಾನು ಬೆಲ್ಲದವ್ರಿಗೆ ನೇರವಾಗಿ ಹೇಳ್ತೀನಿ ನಿಮ್ಮ ಪಂಚಮಸಾಲಿ ಹೋರಾಟದಲ್ಲಿ ನಿಮ್ಮ ನಿಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಏನಿದ್ರು ಅದು ನಮಗೆ ಸಂಬಂಧಪಡದ ವಿಷಯ ಮುಖ್ಯಮಂತ್ರಿಗಳನ್ನ ಸರ್ಕಾರವನ್ನು ವಿನಾಕಾರಣ ಒಂದು ಬೇರೆ ಕೊಲೆಗಾರನ ಅನ್ನುವಂಥ ಒಂದು ಪಟ್ಟದಲ್ಲಿ ಕಟ್ಟಬೇಕು ಅನ್ನುವಂಥ ನಿಮ್ಮ ಈ ಕುತಂತ್ರ ಏನೈತಿ ಅದು ಫಲಿಸುವುದಿಲ್ಲ ಅದಕ್ಕೆ ಸಿದ್ದರಾಮಯ್ಯನವ್ರ ಹೆಸರನ್ನು ದುರ್ಬಳಕೆ ಮಾಡಿ ಮಾಡಿಕೊಳ್ಳುವಂಥ ಪ್ರಯತ್ನಗಳು ನಿಲ್ಲಬೇಕು ಯಾಕಂದರೆ ಈ ಹಿಂದೆ ನಾವು ಸಾಕಷ್ಟು ನೋಡಿದ್ದೀವಿ ಇದು ಈಗಿಂದಲ್ಲ ಹಿಂದುಳಿದ ವರ್ಗಗಳ ಎಲ್ಲ ನಾಯಕರಿಗಾದಂಥ ನಾವು ಬಂಗಾರಪ್ಪನವರು ಉದಾಹರಣೆ ತಗೋಳೋಣ ವಿ ಪಿ ಸಿಂಗ್ ಅವ್ರ ಉದಾಹರಣೆ ತಗೊಳ್ಳೋಣ ಧರ್ಮ ಸಿಂಗ್ ಅವರು ಉದಾಹರಣೆ ತಗೊಳ್ಳೋಣ ಇವೆಲ್ಲ ಇತಿಹಾಸದಲ್ಲಿ ರಾಜಕೀಯ ಇತಿಹಾಸದಲ್ಲಿ ಹಿಂದುಳಿದ ವರ್ಗಗಳನ್ನು ಹತ್ತಿಕ್ಕುವಂಥ ಪ್ರವೃತ್ತಿ ಯಾವಾಗಾದರೂ ನಡೆದೈತಿ ನಾವು ವಿಶೇಷವಾಗಿ ಮತ್ತೊಮ್ಮೆ ನಾನು ಅವರಿಗೆ ಕೇಳ್ಕೊಳ್ಳೋದು ಇಷ್ಟೇ ಮೀಸಲಾತಿ ವಿಷಯದಲ್ಲಿ ಯಾವ ಸಮುದಾಯಕ್ಕೂ ಯಾರ ನಾಯಕತ್ವದ ಅವಶ್ಯಕತೆ ಇಲ್ಲ ಯತ್ನಾಳ್ ಅವರು ಮಾತಾಡ್ತಿರ್ತಾರ ನಾನು ನಮ್ಮ ಸಮಾಜಕ್ಕೆ ಮಾತ್ರ ಕೊಡಿಸ್ತಾ ಇಲ್ಲ ಮತ ಸಮಾಜಕ್ಕೆ ನ್ಯಾಯ ಕೊಡಿಸ್ತೀನಿ ವಾಲ್ಮೀಕಿ ಸಮಾಜಕ್ಕೆ ನ್ಯಾಯ ಕೊಡಿಸ್ತೀನಿ ಯಾರ ಮತ ಸಮಾಜಕ್ಕೂ ಯತ್ನಾಳ್ ನಾಯಕತ್ವದ ಅವಶ್ಯಕತೆ ಇಲ್ಲ ಏನಿಲ್ಲ ಆಯಾ ಸಮುದಾಯದವ್ರು ಆಯಾ ಸಮುದಾಯದ ಸ್ವಾಮೀಜಿಗಳು ನಾಯಕರು ಹೋರಾಡ್ತಾರೆ ಯತ್ನಾಳ್ವರು ರಾಯಭಾರ ಏನು ನಮಗೆ ಬೇಕಾಗಿಲ್ಲ ಹಿಂದೂ ವರ್ಗಗಳ ಕಲ್ಯಾಣಕ್ಕೆ ಏನು ಹುಟ್ಟಿದವರಲ್ಲ ಯಾವುದೋ ತಮ್ಮ ಮತಗಳಿಕೆಗಾಗಿ ಏನೇನೋ ಮಾತಾಡಿದ್ರಲ್ಲಿ ಅರ್ಥ ಇಲ್ಲ ಧರ್ಮ ವಿಭಜನೆಯ ಶಾಪ ಸಿದ್ದರಾಮಯ್ಯವ್ರಿಗೆ ತಟ್ಟತ್ತ ಅಂತ ಹೇಳಿದ್ರಿ ಧರ್ಮ ವಿಭಜನೆಯ ಶಾಪ ತಟ್ಟಿಲ್ಲ ಧರ್ಮ ವಿಭಜಕರವರಲ್ಲ ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದೈತಿ ಆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೂಡ ನಾವು ಸ್ವಾಗತಿಸ್ತೇವೆ ಮುಂಬರುವ ದೇಶಗಳ ದಿವಸಗಳಲ್ಲಿ ಆದರೂ ಈ ಒಂದು ಸಮುದಾಯದ ಮತ್ತು ಧಾರ್ಮಿಕ ಹೋರಾಟಗಳಿಗೆ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಹೊಣೆಗಾರ ಹೊಣೆಗಾರರನ್ನಾಗಿ ಮಾಡುವಂಥ ಪ್ರವೃತ್ತಿ ನಿಲ್ಲಲಿ ಇನ್ನು ವೈಯಕ್ತಿಕವಾಗಿ ಒಂದು ಸಮುದಾಯದ ಹೋರಾಟದಲ್ಲಿರುವಂಥ ನಮ್ಮ ನಾಯಕರು ವಿಜಯಾನಂದ ಕಾಶ್ಯಪ್ನವರವರು ಅವರು ಸಮುದಾಯದ ನಾಯಕರು ಸಮುದಾಯದ ಪರವಾಗಿನೂ ಹೋರಾಡಬೇಕಾಗತ್ತೆ ಜಾತಿಯೊಳಗಿದ್ದರೂ ಜಾತ್ಯ ಅತೀತ ಆಗಿರಬೇಕಾಗತ್ತೆ ಜಾತಿಯೊಳಗಿದ್ದರೂ ನಾವು ಜಾತ್ಯ ಆಗಿರಬೇಕು ಅನ್ನೋದಕ್ಕೆ ಉದಾಹರಣೆ ಅವರು ಅವರ ಬಗ್ಗೆ ನಿಮ್ಮ ಸಮುದಾಯ ಆಧಾರಿತವಾದಂಥ ಟೀಕೆಗಳು ಏನೇ ಇದ್ದರೂ ಮಾಡಿರಿ ಅದು ನಮಗೆ ಸಂಬಂಧಪಟ್ಟಂಥ ವಿಷಯ ಆದರೆ ವಿಜಯಾನಂದ ಕಾಶ್ಯಪ್ನವ್ರ ಹೆಸರನ್ನು ಬಳಸಿಕೊಳ್ಳುವ ಮೂಲಕ ಸರ್ಕಾರ ಮತ್ತು ಸಿದ್ದರಾಮಯ್ಯನವರ ಹೆಸರನ್ನು ಅನವಶ್ಯಕವಾಗಿ ಎಳೆದು ತಂದು ವಿನಾಕಾರಣ ಆರೋಪ ಮಾಡಿದರೆ ಮುಂಬರುವ ದಿನಗಳಲ್ಲಿ ಎಲ್ಲ ಹಿಂದುಳಿದ ಶೋಷಿತ ಸಮುದಾಯಗಳು ಅಲ್ಪಸಂಖ್ಯಾತ ಸಮುದಾಯ ಕೂಡ ಯಾಕಂದರೆ ಮುಸ್ಲಿಮರು ವೈಯಕ್ತಿಕ ಯಾಕೆ ಟೀಕೆ ಅದು ಆ ಮುಸ್ಲಿಮನ್ನು ಶಬ್ದದ ಬಗ್ಗೆ ಕ್ಷಮೆ ಕೇಳಬೇಕು ನೀವು ಬಂದವರಿಗೆಲ್ಲ ವರ್ಗಾವಣೆ ಪತ್ರ ಹಿಡ್ಕೊಂಡು ಅವ್ರ ಜಾತಿ ನೋಡಿ ಕೆಲಸ ಕೊಡೋಣ ಏನು ನಾವು ನಮ್ಮ ಮನೆ ಒಳಗೆ ಬರುವಂಥವ್ರಿಗೆ ಬೆಲ್ಲದವ್ರೆ ನೀವು ನಿಮ್ಮ ಮಾತುಗಳಿಗೆ ಕ್ಷಮೆ ಕೇಳ್ಕೋಬೇಕು ನಿಮ್ಮ ಹೋರಾಟದ ಏನು ಶಕ್ತಿ ಐತೆ ನೀವು ಮಾಡಿಕೊಡ್ರಿ ನಿಮಗೆ ಟೂ ಎಲ್ಲ ಬೇಕಾದ ಸಿಗಲಿ ನಮಗೆ ಸಂತೋಷ ಐತಿ ಅದನ್ನು ಬಿಟ್ಟು ನೀವು ಮತ್ತೊಮ್ಮೆ ವೈಯಕ್ತಿಕವಾಗಿ ನಾವು ಸಮುದಾಯತರವಾಗಿ ಸಮುದಾಯ ಆಧಾರಿತವಾಗಿ ಟೀಕೆ ಮಾಡಿದ್ರೆ ನಾವು ಸುಮ್ನೆ ಇರುವುದಿಲ್ಲ ನಿಮ್ಮ ಮತಕ್ಷೇತ್ರದಲ್ಲೂ ನಿಮ್ಮನ್ನು ಸೋಲಿಸುವಂಥ ಶಕ್ತಿ ಅಲ್ಪಸಂಖ್ಯಾತರಿಗೆ ಹಿಂದುಳಿದ ವರ್ಗದವ್ರಿಗೆ ದಲಿತರಿಗೆ ಐತಿ ಇವತ್ತು ಅಲ್ಪಸಂಖ್ಯಾತರಿಗೆ ಯಾವುದೇ ನೋವು ಟೀಕೆಗಳು ಬಂದ್ರೆ ದಲಿತರು ಮತ್ತು ಹಿಂದುಳಿದ ಉಳಿದ ವರ್ಗದವರು ಸಮಾನವಾಗಿ ಟೀಕೆ ಮಾಡ್ತೀವಿ ಅಹಿಂದ ವರ್ಗದ ಶಕ್ತಿ ಏನಾದ್ರು ಅನ್ನೋದನ್ನು ತೋರಿಸ್ಕೊಡ್ಬೇಕಾಗತ್ತೆ ಬೆಲ್ಲದವರೇ ನಿಮಗಿದು ಅಂತಿಮ ಎಚ್ಚರಿಕೆ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ತಾವು ಬಂದು ಸಹಕಾರ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ವಂದಿಸಿ ನಾನು ಮಾತು ಮುಗಿಸ್ತಿದ್ದೇನೆ